ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಟ್ಟವರನ್ನು ವಶೀಕರಣ ಮಾಡ್ಕೋಬೇಕು ಅಥವಾ ನಿಮ್ಮಿಂದ ಯಾರಾದರೂ ದೂರ ಆಗಿದ್ದರೆ ಅವರಾಗೆ ನಿಮ್ಮ ಹತ್ರ ಬರಬೇಕು ಅಂದರೆ ಈ ವಶೀಕರಣದ ತಂತ್ರ ಮಾಡಿ. ಒಂದು ನಿಂಬೆಹಣ್ಣ ತಗೊಳ್ಳಿ. ಆ ನಿಂಬೆಹಣ್ಣ ಎರಡು ಭಾಗಗಳನ್ನಾಗಿ ಕಟ್ ಮಾಡಿ. ಒಂದು ಭಾಗದ ಮೇಲೆ ನಿಮ್ಮ ಹೆಸರು, ಇನ್ನೊಂದು ಭಾಗದ ಮೇಲೆ ಅವರ ಹೆಸರನ್ನು ಬರೀರಿ. ಬರೆದು ಬಿಟ್ಟು ವೀಕ್ಷಕರೇ, ಅವರ ಹೆಸರುವಂಥ ನಿಂಬೆಹಣ್ಣ ಮೇಲೆ ಆ ಅಕ್ಷತೆಯನ್ನು ಹಾಕಬೇಕು ಮತ್ತು ನಿಮ್ಮ ಹೆಸರು ಇರುವಂಥ ನಿಂಬೆಹಣ್ಣು ಭಾಗದ ಮೇಲೆ ಕುಂಕುಮವನ್ನು ಹಾಕಿ ವೀಕ್ಷಕರೇ ಒಂದು ಬಟ್ಟೆಯಲ್ಲಿ ಕಟ್ಟಬೇಕು. ಏನು ಬಿಳಿ ಬಟ್ಟೆ ಆದರೂ ಪರವಾಗಿಲ್ಲ, ಕಟ್ಟಿಬಿಟ್ಟು ನಿಮ್ಮ ಹತ್ರ ಇಟ್ಕೊಳ್ಳಿ ವೀಕ್ಷಕರೇ. ಒಂದು ರಾತ್ರಿ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಈ ವೀಕ್ಷಕರೇ, ಅವರು ಅವರು ಇರುವಂಥ ದಿಕ್ಕಿನಲ್ಲಿ, ಅವರು ಯಾವ ದಿಕ್ಕಿನಲ್ಲಿದ್ದಾರೆ, ಯಾವ ಜಾಗದಲ್ಲಿದ್ದಾರೆ ಅಲ್ಲಿ ಹೋಗಿ ಮುಚ್ಚಬೇಕು ವೀಕ್ಷಕರೇ. ಇರುವಂಥ ಅವ್ರ ದಿಕ್ಕಿನಲ್ಲಿ ಗುಂಡಿ ತೋಡಿ ಮುಚ್ಚಿಬಿಡಿ. ಯಾರು ದೂರ ಆಗಿದ್ರೋ ಅವರ.